ಫ್ಯಾಕ್ಟ್ ನಂಬರ್ 1, ಹುಡುಗಿಯರು ಸುಂದರವಾಗಿ ಕಾಣಲು ಹಲವಾರು ತರಹದ ಔಷಧಿಗಳನ್ನು ತೆಗೆದುಕೊಳ್ತಾರೆ. ಅದೇ ರೀತಿ ಸುಂದರವಾಗಿ ಕಾಣಲು ಬೊಟೊಕ್ಸ್ ಎಂಬ ಔಷಧಿಯನ್ನು ಸಹ ಚುಚ್ಚುಮದ್ದಿನ ಮೂಲಕ ದೇಹಕ್ಕೆ ಸೇರಿಸಿಕೊಳ್ತಾರೆ. ಆದರೆ ಇತ್ತೀಚೆಗೆ ಈ ಔಷಧಿಯನ್ನು ಸೌದಿ ಅರೇಬಿಯಾದಲ್ಲಿ ನಡೆಯುವ ಒಂಟೆಗಳ ಸುಂದರತೆಯ ಸ್ಪರ್ಧೆಯಲ್ಲಿ ಒಂಟೆಗಳ ದೇಹಕ್ಕೆ ಸೇರಿಸಲಾಗಿತ್ತು. ಇದರಿಂದಾಗಿ 43 ಒಂಟೆಗಳನ್ನು ಈ ಸ್ಪರ್ಧೆಯಿಂದ ಹೊರಹಾಕಲಾಯಿತು. ಫ್ಯಾಕ್ಟ್ ನಂಬರ್ 2, ಎರಡನೆಯ ವಿಶ್ವ ಯುದ್ಧ ಸಮಯದಲ್ಲಿ ಜೂಲಿಯಾನ ಎಂಬ ನಾಯಿಗೆ ಗ್ರೇಟ್ ಡೇನ್ ಬ್ಲೂ ಕ್ರಾಸ್ ಪದಕವನ್ನು ನೀಡಲಾಗಿತ್ತು. ಏಕೆಂದರೆ ಇದು ಆ ಸಂದರ್ಭದಲ್ಲಿ ಬೆಂಕಿ ಇಡುವ ಬಾಂಬ್ ಅನ್ನು ಮೂತ್ರ ವಿಸರ್ಜಿಸುವ ಮೂಲಕ ನಂದಿಸಿತು. ಆ ನಾಯಿ ಮಾಡಿದ ಒಳ್ಳೆಯ ಕೆಲಸಕ್ಕೆ ಒಂದು ಲೈಕ್. ಫ್ಯಾಕ್ಟ್ ನಂಬರ್ 3, ಮೈಕ್ರೋಸಾಫ್ಟ್ ಸಂಸ್ಥಾಪಕರಾದ ಬಿಲ್ ಗೇಟ್ಸ್ ರವರನ್ನು 1977ರಲ್ಲಿ ಮೆಕ್ಸಿಕೋ ಎಂಬ ನಗರದಲ್ಲಿ ಟ್ರಾಫಿಕ್ ಸಿಗ್ನಲ್ ಕೆಂಪು ದೀಪವನ್ನು ಜಿಗಿದ ಮತ್ತು ಲೈಸೆನ್ಸ್ ಇಲ್ಲದೆ ವಾಹನ ಚಾಲನೆ ಮಾಡಿದ್ದಕ್ಕೆ ಪೊಲೀಸರು ಅವರನ್ನು ಬಂಧಿಸಿದರು. ಫ್ಯಾಕ್ಟ್ ನಂಬರ್ 4, ನೀವು ಇಲ್ಲಿ ನೋಡ್ತಿರೋದು ಚಿಕಾಗೋ ಆರ್ಟ್ಸ್ ಇನ್ಸ್ಟಿಟ್ಯೂಟ್ ನ ಮೆಟ್ಟಿಲುಗಳು. ಅಲ್ಲಿ ಸ್ವಾಮಿ ವಿವೇಕಾನಂದರು 1893ರಲ್ಲಿ ವಿಶ್ವ ಸರ್ವಧರ್ಮ ಸಮ್ಮೇಳನದಲ್ಲಿ ಭಾಷಣ ಮಾಡಿದರು. ಆ ಭಾಷಣದಲ್ಲಿ ಸ್ವಾಮಿ ವಿವೇಕಾನಂದರು ಬಳಸಿದ 473 ಪದಗಳನ್ನು ಇಂದಿಗೂ ಆ ಮೆಟ್ಟಿಲುಗಳ ಮೇಲೆ ಬರೆಯಲಾಗಿದೆ. ಫ್ಯಾಕ್ಟ್ ನಂಬರ್ 5, ವಿಶ್ವದ ಮೊಟ್ಟ ಮೊದಲ 3D ಚಲನಚಿತ್ರ the power of love. ಇದನ್ನು 1922 ಸೆಪ್ಟೆಂಬರ್ 27ರಂದು ಲಾಸ್ ಏಂಜಲಸ್ ಅಂಬಾಸಿಡರ್ ಹೋಟೆಲ್ನ ಥಿಯೇಟರ್ನಲ್ಲಿ ಪ್ರದರ್ಶಿಸಲಾಯಿತು.